ಸ್ನೇಹಿತರೇ ನಮಸ್ಕಾರ. ಜೂನ್ ತಿಂಗಳಲ್ಲಿ ಮಂಗಳ ಮತ್ತು ಕೇತುವಿನ ಸಂಯೋಗವು ಸಿಂಹ ರಾಶಿಯಲ್ಲಿ ಸಂಭವಿಸಲಿದೆ. ಇದರಿಂದಾಗಿ ಕುಜ ಕೇತು ಯೋಗವು ರೂಪುಗೊಳ್ಳುತ್ತದೆ. ಜೂನ್ ತಿಂಗಳು ಶುಕ್ರ ಸಂಚಾರದೊಂದಿಗೆ ಪ್ರಾರಂಭವಾಗಿ ಕೊನೆಗೊಳ್ಳುತ್ತಿದೆ. ಜೂನ್ನಲ್ಲಿ ಬುಧ, ಸೂರ್ಯ ಮತ್ತು ಮಂಗಳ ಗ್ರಹಗಳ ಸಂಚಾರದಿಂದಾಗಿ ಮೇಷ ಮತ್ತು ವೃಷಭ ರಾಶಿ ಸೇರಿದಂತೆ ಐದು ರಾಶಿಚಕ್ರ ಚಿಹ್ನೆಗಳು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಒಟ್ಟಾರೆ ಜೂನ್ನಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಯಾವ ರಾಶಿಗಳು ಸಮಸ್ಯೆಗಳನ್ನು ಎದುರಿಸಲಿವೆ ಎಂಬುದು ಈ ವಿಡಿಯೋದಲ್ಲಿ ನೋಡೋಣ. ಜೂನ್ ತಿಂಗಳು ಮೇಷರಾಶಿಗೆ ಶುಕ್ರನ ಆಗಮನದೊಂದಿಗೆ ಪ್ರಾರಂಭವಾಗುತ್ತದೆ. ಈ ತಿಂಗಳಲ್ಲಿ ಸೂರ್ಯ, ಮಂಗಳ ಮತ್ತು ಬುಧ ಗ್ರಹಗಳು ಸಹ ತಮ್ಮ ರಾಶಿಚಕ್ರ ಚಿಹ್ನೆಗಳನ್ನು ಬದಲಾಯಿಸಲಿವೆ. ಈ ತಿಂಗಳಲ್ಲಿ ಮಂಗಳ ಮತ್ತು ಕೇತುಗಳ ಸಂಯೋಗವೂ ಇರುತ್ತದೆ. ಮಂಗಳ ಮತ್ತು ಕೇತುಗಳ ಸಂಯೋಗದಿಂದಾಗಿ ಕುಜಕೇತು ಯೋಗವು ರೂಪುಗೊಳ್ಳುತ್ತದೆ ಮತ್ತು ಗುರು ಮತ್ತು ಬುಧನ ಸಂಯೋಗವೂ ಇರುತ್ತದೆ. ಈ ಸಂದರ್ಭಗಳಲ್ಲಿ ಮೇಷ ಮತ್ತು ವೃಷಭ ರಾಶಿ ಸೇರಿದಂತೆ ಐದು ರಾಶಿಚಕ್ರ ಚಿಹ್ನೆಗಳು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಅಲ್ಲದೆ ಈ ರಾಶಿಗಳ ಆರೋಗ್ಯದ ದೃಷ್ಟಿಯಿಂದ ತಿಂಗಳು ತೊಂದರೆದಾಯಕವಾಗಿರುತ್ತದೆ. ಜೂನ್ನಲ್ಲಿ ಗ್ರಹಗಳ ದೊಡ್ಡ ಬದಲಾವಣೆಯು ಯಾವ ಐದು ರಾಶಿಗಳಿಗೆ ಅಶುಭಕರವಾಗಿರುತ್ತದೆ ಮತ್ತು ಋಣಾತ್ಮಕ ಪರಿಣಾಮ ಯಾವ ರಾಶಿಗಳ ಮೇಲೆ ಬೀರುತ್ತದೆ ಎಂದು ತಿಳಿಯೋಣ. ಒಂದು. ಮೇಷರಾಶಿ. ಜೂನ್ ತಿಂಗಳಲ್ಲಿ ಗ್ರಹಗಳ ಸಂಯೋಗದಿಂದಾಗಿ ಮೇಷರಾಶಿಯ ಜನರು ತಮ್ಮ ಕೆಲಸವನ್ನು ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತದೆ. ವಾಸ್ತವವಾಗಿ ಮಂಗಳವು ನಿಮ್ಮ ಐದನೇ ಮನೆಯಲ್ಲಿ ಸಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಶನಿ ಸಾಡೆಸಾತಿಯ ಪರಿಣಾಮದಿಂದಾಗಿ ಆರೋಗ್ಯ ಸಮಸ್ಯೆಗಳು ಮತ್ತು ಗಾಯ ಇತ್ಯಾದಿಗಳ ಭಯ ಇರುತ್ತದೆ. ಆದರೆ ಈ ತಿಂಗಳು ನಿಮಗೆ ಹಣ ಮತ್ತು ಪ್ರಗತಿ ಸಿಗುವ ಸಾಧ್ಯತೆಗಳಿವೆ. ಅನಗತ್ಯವಾಗಿ ಓಡಾಡುವುದು ಹೆಚ್ಚು. ಅಲ್ಲದೆ ಮಂಗಳ ಮತ್ತು ಶನಿಯ ನಡುವೆ ಷಡಾಷ್ಟಕ ಯೋಗ ಇರುವುದರಿಂದ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಕೆಲವು ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಜೊತೆಗೆ ನಿಮ್ಮ ಖರ್ಚುಗಳಲ್ಲಿ ಹೆಚ್ಚಳವೂ ಆಗಬಹುದು. ಈ ಸಮಯದಲ್ಲಿ ನೀವು ಸ್ವಲ್ಪ ಬಜೆಟ್ ಮಾಡುವುದು ಒಳ್ಳೆಯದು. ಎರಡು. ಕಟಕ ರಾಶಿ. ಕಟಕ ರಾಶಿಚಕ್ರದ ಜನರು ಜೂನ್ ತಿಂಗಳಲ್ಲಿ ಅನಗತ್ಯ ಚಿಂತೆಗಳಿಂದ ಸುತ್ತುವರೆಯಬಹುದು. ಈ ತಿಂಗಳು ನೀವು ವೃತ್ತಿ ವ್ಯವಹಾರದ ಬಗ್ಗೆ ತುಂಬಾ ಚಿಂತಿತರಾಗುತ್ತೀರಿ. ಈ ಸಮಯದಲ್ಲಿ ನೀವು ಬಹಳಷ್ಟು ತೊಂದರೆಗಳ ನಂತರವೇ ಹಣ ಗಳಿಸುವ ಸಾಧನವನ್ನು ಪಡೆಯುತ್ತೀರಿ. ವ್ಯವಹಾರದಲ್ಲಿ ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಹೆಚ್ಚುತ್ತಿರುವ ಖರ್ಚುಗಳಿಂದಾಗಿ ಮನಸ್ಸು ಸ್ವಲ್ಪ ಅಸಮಾಧಾನಗೊಳ್ಳಬಹುದು. ನೀವು ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಒತ್ತಡವನ್ನು ಎದುರಿಸಬೇಕಾಗಬಹುದು. ನಿಮ್ಮ ಸಂಗಾತಿ ಮತ್ತು ಕುಟುಂಬದೊಂದಿಗಿನ ನಿಮ್ಮ ಸಂಬಂಧ ಹದಗೆಡಬಹುದು. ಮೂರು. ಸಿಂಹ ರಾಶಿ. ಜೂನ್ ತಿಂಗಳು ಸಿಂಹ ರಾಶಿಚಕ್ರದ ಜನರಿಗೆ ಉತ್ತಮವಾಗಿ ಕಾಣುತ್ತಿಲ್ಲ. ನೀವು ಗೃಹ ವಿಷಯಗಳಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಈ ಸಮಯದಲ್ಲಿ ನಿಮ್ಮ ಸ್ವಂತ ಜನರು ಸಹ ಅಪರಿಚಿತರಂತೆ ವರ್ತಿಸುತ್ತಾರೆ. ನೀವು ತುಂಬಾ ಒಂಟಿತನ ಅನುಭವಿಸಬಹುದು. ನೀವು ವೃತ್ತಿ ಮತ್ತು ವ್ಯವಹಾರದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು.
ಈ ತಿಂಗಳು ಹೆಚ್ಚು ಕೋಪಗೊಳ್ಳುವುದನ್ನು ತಪ್ಪಿಸಿ. ಅತಿಯಾದ ಕೋಪ ಮತ್ತು ಉತ್ಸಾಹದಿಂದಾಗಿ ಯಾವುದೇ ಕೆಲಸ ಹಾಳಾಗಬಹುದು. ನಾಲ್ಕು ಮೀನ ರಾಶಿ. ಜೂನ್ನಲ್ಲಿ ಶನಿಗ್ರಹವು ಲಗ್ನದಲ್ಲಿ ಕುಳಿತಿರುವ ಮಂಗಳನ ಎಂಟನೇ ಅಂಶದಿಂದಾಗಿ ಮೀನ ರಾಶಿಯ ಜನರು ಸಾಕಷ್ಟು ಶ್ರಮಪಟ್ಟ ನಂತರವೇ ಭೂಮಿ, ಆಸ್ತಿ, ಮಕ್ಕಳು ಇತ್ಯಾದಿಗಳ ಸುಖಗಳನ್ನು ಪಡೆಯುತ್ತಾರೆ. ಈ ಸಮಯದಲ್ಲಿ ನೀವು ಮೊದಲಿಗಿಂತ ಹೆಚ್ಚು ಸೋಮಾರಿತನವನ್ನು ಅನುಭವಿಸುವಿರಿ. ನೀವು ನಿಮ್ಮ ಹಣದ ಹೆಚ್ಚಿನ ಭಾಗವನ್ನು ಸಂಪತ್ತು, ಮನರಂಜನೆ, ಕೆಲಸಕ್ಕಾಗಿ ಖರ್ಚು ಮಾಡುತ್ತೀರಿ. ಅಂದರೆ ನಿಮ್ಮ ಅನಗತ್ಯ ವೆಚ್ಚಗಳು ಹೆಚ್ಚಾಗಲಿವೆ. ಇದರಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಸ್ವಲ್ಪ ಅಲುಗಾಡಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಮಾಡುವ ಕಠಿಣ ಪರಿಶ್ರಮದ ಕ್ಷಣ ನಿಮಗೆ ಸಿಗುವುದಿಲ್ಲ. ಐದು ವೃಷಭ ರಾಶಿ. ಜೂನ್ ತಿಂಗಳು ವೃಷಭ ರಾಶಿಯ ಜನರು ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸಬೇಕಾಗುತ್ತದೆ. ಅನಗತ್ಯ ಖರ್ಚುಗಳನ್ನು ಸಹ ಅನುಭವಿಸಬೇಕಾಗುತ್ತದೆ. ನೀವು ನಿಮ್ಮ ಕೆಲಸದ ವ್ಯವಹಾರದಲ್ಲಿ ತುಂಬಾ ಕಾರ್ಯನಿರತರಾಗಿರುತ್ತೀರಿ. ಈ ಸಮಯದಲ್ಲಿ ನಿಮ್ಮ ಆರೋಗ್ಯವು ಸ್ವಲ್ಪ ಕೆಟ್ಟದಾಗಿರಬಹುದು. ಮಕ್ಕಳ ಬಗ್ಗೆಯೂ ಹೆಚ್ಚಿನ ಚಿಂತೆ ಇರುತ್ತದೆ. ಜೂನ್ ಇಪ್ಪತ್ತೊಂಬತ್ತರ ನಂತರ ಶುಕ್ರನ ರಾಶಿಚಕ್ರದಲ್ಲಿನ ಬದಲಾವಣೆಯಿಂದಾಗಿ ನಿಮ್ಮ ಪರಿಸ್ಥಿತಿಯಲ್ಲಿ ಸ್ವಲ್ಪ ಬದಲಾವಣೆಯಾಗಬಹುದು. ಒಟ್ಟಾರೆಯಾಗಿ ಜೂನ್ನಲ್ಲಿ ಮೇಷ, ಕಟಕ, ಸಿಂಹ, ಮೀನ, ವೃಷಭ ಈ ಐದು ರಾಶಿಯವರು ಆದಷ್ಟು ಜಾಗ್ರತೆಯಿಂದ ಇರಿ, ಏಕೆಂದರೆ ಸಮಸ್ಯೆಗಳೇ ಜಾಸ್ತಿ ಹಾಗೂ ಹೆಜ್ಜೆ ಹೆಜ್ಜೆಗೂ ಸಂಕಷ್ಟ ಬರಬಹುದು.